ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗು ನನ್ನ ಬೆಳಗಿನ ದಿನಚರಿ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ 5:50ಗೆ ಇಲ್ಲ 5:45ಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ಮತ್ತು ರಂಗೋಲಿ ಹಾಕಿ ನನ್ನ ದಿನಚರಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಇವತ್ತು ತಿಂಡಿ ಏನು ಮಾಡಿದ್ದೆ ಅಂದರೆ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿ ಹಾಗೆಯೇ ಅಡುಗೆ ಮಾಡೋಣ ಅಂತ ಇದ್ದೆ. ನಮ್ಮ ಊರಿನಲ್ಲಿ ಗೃಹ ಪ್ರವೇಶ ಇದ್ದದ್ರಿಂದ ಮಧ್ಯಾಹ್ನ ಅಲ್ಲಿಗೆ ಊಟಕ್ಕೆ ಹೋಗೋದ್ರಿಂದ ಅಡುಗೆ ಏನೂ ಬೇಡ ಅಂದರು. ಹಾಗಾಗಿ ರೊಟ್ಟಿ ಮಾಡಿದ್ದೆ ಅವರಿಗೆ. ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ದೆ ಮಕ್ಕಳಿಗೆ, ಮತ್ತು ಪಲಾವನ್ನು ಕೂಡ ಮಾಡಿದ್ನಲ್ಲ, ಹಾಗಾಗಿ ಸಾಂಬಾರು ಮಾತ್ರ ಮಾಡಿಟ್ಟೆ, ಸಂಜೆಗೆ ಆಗುತ್ತೆ ಅಂತ ಹೇಳಿ ಸಾಂಬಾರು ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಸೋಮವಾರ ನಾವು ಮುಂಚೆ ಇದ್ದಿದ್ದಂಥ ಮನೆ ಹಾಗೆ ಈಗಿರುವಂತಹ ಮನೆ ಎರಡನ್ನೂ ಕೂಡ ಕ್ಲೀನ್ ಮಾಡ್ತೀನಿ ಸೋಮವಾರ. ಸೋಮವಾರ ನನ್ನ ದಿನಚರಿ ಇದೇ ಥರನೇ ಇರುತ್ತೆ ಸೋಮವಾರ. ಹಾಗೆ ಆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಒಳಗಡೆ ಬಂದು ಈ ಮನೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ಹಾಲು, ರೂಮ್ಗಳು, ದೇವ್ರ ಮನೆಯೂ ಕೂಡ ನಾನು ಸೋಮವಾರನೇ ಕ್ಲೀನ್ ಮಾಡಿ ದೇವರ ಪಾತ್ರೆಗಳ್ನು ಎಲ್ಲ ತೊಳೆದಿಡ್ತೀನಿ. ಹಾಗೆಯೇ ಮಂಗಳವಾರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು, ಆವಾಗ ಆ ಸ್ಲಿಪ್ಪರ್ ತೊಗೊಂಡು ಬಂದೆ. ಮಗನ ಏಂತಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ಅಂದರೆ, ಅಲ್ಲೇ ಮಗನ ಕೈಗೆ ಏಟು ಬಿದ್ದು ಅಲ್ಲೇ ಒಂದು 20 ಡೇಸ್ ಆಗಿದೆ ಅನಿಸುತ್ತೆ, ಸಿಮೆಂಟ್ ಪ್ಲಾಸ್ಟ್ ಮಾಡಿದ್ದಾರೆ. ಅದನ್ನು ಬಿಚ್ಚಿಸೋಣ ಅಂತ ಹೋಗಿದ್ವು. ಹಾಗಾಗಿ ಡಾಕ್ಟ್ರು ಇನ್ನೂ ಒಂದು ವಾರ ಇರಲಿ ಅಂತ ಹೇಳಿ ಚೆಕ್ ಮಾಡಿ ಕಳಿಸಿದ್ರು. ಮತ್ತು ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಹೋಗಿ ಬಿಚ್ಚಿಸ್ಕೊಂಡು ಬರಬೇಕು. ಮತ್ತೇ ಸ್ವಲ್ಪ ಅಮ್ಮನಿಗೆ ಸ್ಲಿಪ್ಪರ್ ತರೋಣ ಅಂತ ಹೋಗಿದ್ವು. ಆವಾಗ ನನಗೆ ಆ ಸ್ಲಿಪ್ಪರ್ ಇಷ್ಟ ಆಯಿತು, ಆವಾಗ ತೊಗೊಂಡು ಬಂದೆ. ಹಾಗೆ ಮೆಣಸಿನ್ಕಾಯಿನೂ ಕೂಡ ಹುರಿದು ಸ್ವಲ್ಪ ಖಾರದ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಇತ್ತು, ಹಾಗಾಗಿ ರೆಡಿ ಮಾಡಿಕೊಂಡೆ ಮೆಣಸಿನ್ಕಾಯಿನೂ ಕೂಡ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತೊಗೊಂಡು ಒಂದು ಸ್ವಲ್ಪ ಜ್ಯೂಸ್ ಮಾಡಿಕೊಂಡು, ದಾಳಿಂಬೆ ಜ್ಯೂಸು ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಜ್ಯೂಸ್ ಮಾಡಿಕೊಂಡೆ.
ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಹಾಗಲಕಾಯಿ ಪಲ್ಯನೇ. ಹಾಗಲಕಾಯಿ ಪಲ್ಯಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಹಾಗಲಕಾಯಿನೂ ಕೂಡ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ ಅದನ್ನು. ಹಾಗೆಯೇ ಈರುಳ್ಳಿನೂ ಕೂಡ ಫ್ರೈ ಮಾಡಿಕೊಂಡೆ. ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈರುಳ್ಳಿನೂ ಕೂಡ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಹೀಗೆ ಉಪ್ಪು ಹಾಕೋದ್ರಿಂದ ಬೇಗ ಟೊಮೊಟೊನೂ ಕೂಡ ಬೇಯುತ್ತೆ. ಹಾಗಾಗಿ ಟೊಮೊಟೊ ಹಾಗೂ ಈಗ ಟೊಮೊಟೊನೂ ಕೂಡ ಬೆಂದಿದೆ. ಇದಕ್ಕೆ ಹಾಗಲಕಾಯಿ ಬೇಯಿಸಿಟ್ಕೊಂಡಿದ್ವಲ್ಲ, ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ ಎಣ್ಣೆಯಲ್ಲಿ. ಹೀಗೆ ಮಾಡೋದ್ರಿಂದ ಕಹಿ ಹಾಗಲಕಾಯಿ ಕಹಿನೇ ಇರೋದಿಲ್ಲ. ಹಾಗಲಕಾಯಿ ಪಲ್ಯ ಅಂತೂ ಸೂಪರಾಗಿರುತ್ತೆ. ರೊಟ್ಟಿ ಮತ್ತು ಚಪಾತಿಗೆ ಸೂಪರಾಗಿರುತ್ತೆ. ನಾನು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನೀರು ಏನೂ ಕೂಡ ಆ್ಯಡ್ ಮಾಡಿಲ್ಲ, ಹಾಗೆಯೇ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಫ್ರೈ ಆಗಿದೆ. ಇದಕ್ಕೆ ತೆಂಗಿನಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ರಸ, ನೋಡಿ ಇವಾಗ ಸ್ವಲ್ಪ ಫ್ರೈ ಮಾಡಿದ್ರೆ ರೆಡಿಯಾಗಿರುತ್ತೆ ಹಾಗಲಕಾಯಿ ಪಲ್ಯ. ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಹೆಲ್ದಿಯಾದಂತಹ ಆರೋಗ್ಯಕರವಾದಂತಹ ಹಾಗಲಕಾಯಿ ಪಲ್ಯ ರೆಡಿ.
ಹೇಗಿದ್ದೀರಾ? 3 ದಿವಸದಿಂದ ವೀಡಿಯೋಗಳಂತೂ ಅಪ್ಲೋಡ್ ಮಾಡೇ ಇಲ್ಲ ನಾನು. ಅಪ್ಲೋಡ್ ಮಾಡಿದ್ರು ಕಾಪಿರೈಟ್ಸ್ ಬರ್ತಾಯಿತ್ತು. ಏನದು ಕಾಪಿರೈಟ್ಸ್ ಬರ್ತಾಯಿತ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಚೇಂಜ್ ಮಾಡಿ ಚೇಂಜ್ ಮಾಡಿ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಒಂದು ಮೂರು ವೀಡಿಯೋ ಅಂತೂ ಅಪ್ಲೋಡ್ ಮಾಡಿದ್ದೀನಿ. ಇದೇ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ರೀಚಾರ್ಜ್ ಮಾಡ್ಕೊಳೋದು, ವೀಡಿಯೋಗಳ್ನ ಅಪ್ಲೋಡ್ ಮಾಡೋದು. ಇನ್ನು ಅಪ್ಲೋಡ್ ಆಗ್ತಿದ್ದಂಗೆ ತಿರ್ಗಾ ಕಾಪಿರೈಟ್ಸ್ ಬರ್ತಾಯಿತ್ತು. ಅದು ಯಾಕೆ ಆ ಥರ ಪ್ರಾಬ್ಲಮ್ ಆಗ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಆ ವೀಡಿಯೋಗಳ್ನಂತೂ ನಾನು ಹಾಕ್ತಾನೇ ಇಲ್ಲ, ಬೇರೆ ವೀಡಿಯೋಗಳ್ನೇ ಮಾಡೋಣ ಅಂಥೇಳಿ. ನನಗೆ ಆ ವಿಡಿಯೋ ತುಂಬ ಇಷ್ಟ ಆಗಿತ್ತು. ನಾನು ತುಂಬ ಇಷ್ಟಪಟ್ಟು ಮಾಡಿದ್ದೆ ಆ ವಿಡಿಯೋನ. ಆದರೆ ಅದು ಕಾಪಿರೈಟ್ಸ್ ಬರ್ತಾಯಿತ್ತು, ಹಾಗಾಗಿ ಅದನ್ನು ತೆಗೆದುಬಿಟ್ಟೆ. ಆ ರೆಸಿಪಿನೂ ಹಾಕ್ತಾಯಿಲ್ಲ. ಮತ್ತು ಅದರಲ್ಲಿ ಹಾಕಿದಂಥ ವೀಡಿಯೋಗಳ್ನು ಯಾವನ್ನೂ ಕೂಡ ಹಾಕಿಲ್ಲ. ಇವತ್ತು ಬೇರೆ ವೀಡಿಯೋಗಳನ್ನ ಮಾಡಿಕೊಂಡು ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. 3 ದಿವಸದಿಂದ ವೀಡಿಯೋಗಳಂತೂ ಅಪ್ಲೋಡ್ ಮಾಡೇ ಇಲ್ಲ ನಾನು. ಅಲ್ಲೇ ಶನಿವಾರ ಶುಕ್ರವಾರದಿಂದನೂ ಇದೇ ಆಗೋಯ್ತು. ಶನಿವಾರ ಭಾನುವಾರ ವೀಡಿಯೋ ಹಾಕೋದು, ಮತ್ತು ಕಾಪಿ ರೈಟಿಂಗು, 3-4 ವೀಡಿಯೋ ಇದೇ ಥರ ಆಗೋಯ್ತು. ಹಾಗೆ ಇವತ್ತು ಚೇಂಜ್ ಮಾಡಿ ಇವತ್ತು ಆ ವೀಡಿಯೋಗಳ್ನ ಯಾವೂ ಹಾಕ್ತಾಯಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಗಳ್ನ ನೋಡಿ ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ನನ್ನ ವೀಡಿಯೋಗಳನ್ನ ಯಾರೆಲ್ಲ ನೋಡ್ತೀರಾ ಅವರಿಗೆ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟು ಹೀಗೆ ಕೂಡ ಇರಲಿ. Thank you.
Ganapa Balaganapa ನಮ್ಮನ್ನು ನೀ ಕಾಯ ಗಣಪ, ಮುದ್ದು ಗಣಪ, ಬಾಲಗಣಪ ನಮ್ಮನ್ನು ನೀ ಕಾಯ ಗಣಪ. ಆಕಾರ ಸ್ಫೂರ್ತಿಯು ನೀನೆ, ನಿರಾಕಾರದ ಸ್ಫೂರ್ತಿಯು ನೀನೆ, ಜಗದ್ವಂದ್ಯ ದೇವಾಹಾರ್ಯ ನಕು ನಕ್ಕು ನಕ್ಕು ನಾಯಕ ನೀನೆ, ಮುದ್ದು ಗಣಪ, ಬಾಲಗಣಪ ನಮ್ಮನ್ನು ನೀ ಕಾಯ ಗಣಪ, ಮುದ್ದು ಗಣಪ, ಬಾಲಗಣಪ ನಮ್ಮನ್ನು ನೀ ಕಾಯ ಗಣಪ. ನಿನ್ನಯ ತಂದೆ ಲೋಕದೊಡೆಯ, ಎಲ್ಲರ ಕಾಯು ಮಹಾದೇವ, ನಿನ್ನಯ ತಾಯಿ ಪಾರ್ವತಿ ದೇವಿ, ಎಲ್ಲರ ಸಲಹೋ ಮಹಾದೇವಿ, ಮುದ್ದು ಗಣಪ, ಬಾಲಗಣಪ ನಮ್ಮನ್ನು ನೀ ಕಾಯ ಗಣಪ.
ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. Thank you for watching. Bye, take care.